ಅಂಜಲಿ ಅಂಬಿಗೇರ್ ಹತ್ಯೆ ಪ್ರಕರಣದಲ್ಲಿ ಹಲವು ಸಂಶಯಗಳು ಎದುರಾಗಿದ್ದವು. ಈ ಸಂಬಂಧ ಸಮತಾ ಸೇನೆಯ ಗುರುನಾಥ್ ಉಳ್ಳಿಕಾಶಿ ಸೇರಿದಂತೆ ಹಲವರು ಸಿಐಡಿ ಅಧಿಕಾರಿಗಳಿಗೆ ಹಲವು ದೂರುಗಳನ್ನು ನೀಡಿದ್ದರು. ಕೊಲೆಯಾಗಿರುವ ಅಂಜಲಿ ಅಂಬಿಗೇರ್ಗೆ ಈ ಹಿಂದೆ ಕೂಡ ವಿಜಯ್ ಎಂಬಾತ ಪೀಡಿಸುತ್ತಿದ್ದ. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆತನ ವಿರುದ್ಧವೂ ಕೂಡ ಫೋಕ್ಸೋ ಕೇಸು ದಾಖಲಾಗಿತ್ತು. ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದ್ದಲ್ಲದೆ, ನೇಹಾ ಹಿರೇಮಠ ತಂದೆ ನಿರಂಜನ್ ಹಿರೇಮಠನ PA Vijay ಆಗಿದ್ದ ಎಂಬ ಸತ್ಯವನ್ನು ಹೊರಹಾಕಿದ್ದರು. ತದನಂತರ ಅಂಜಲಿ ಅಂಬಿಗೇರಳನ ತಂಗಿ ರೇಖಾ ಕೂಡ ಅಂಜಲಿ ಅಂಬಿಗೇರನ ಜೊತೆಗಿದ್ದ ವಿಜಯ್ ಎಂಬಾತ ಎಲ್ಲಿ ಮರೆಯಾಗಿದ್ದಾನೆ, ಆತನು ಕೂಡ ಈ ಹತ್ಯೆಯಲ್ಲಿ ಭಾಗಿಯಾಗಿರುವ ಶಂಕೆ ಇದೆ. ಆತ ಪಾಲಿಕೆ ಸದಸ್ಯ ನಿರಂಜಿ ಅಂಕಲ್ ಅವರ PA ಆಗಿದ್ದ. ಹೀಗಾಗಿ ಆತನನ್ನು ಕೂಡ COD ಅಧಿಕಾರಿಗಳು ಕರೆತಂದು ವಿಚಾರಣೆ ಮಾಡಬೇಕೆಂದು ಮನವಿ ಮಾಡಿದ್ದರು. ಇದೆಲ್ಲದರ ನಡುವೆ ಮೊಟ್ಟ ಮೊದಲ ಬಾರಿಗೆ ಹುಬ್ಬಳ್ಳಿಯ ಪ್ರೆಸ್‌ಕ್ಲಬ್‌ಗೆ ಆಗಮಿಸಿದ ನಿರಂಜನ್ ಹಿರೇಮಠ ಅವರು ಎಲ್ಲವುದಕ್ಕೂ ಉತ್ತರ ಕೊಡುವ ಪ್ರಯತ್ನ ಮಾಡಿದ್ದಾರೆ. ತಮ್ಮ ಮಗಳು ನೇಹಾ ಹಿರೇಮಠಗೆ SC certificate ಪಡೆದಿರುವ ಹಿನ್ನೆಲೆಯನ್ನು ಕೂಡ ವಿವರಿಸಿದ್ದಾರೆ. ಅಷ್ಟೇ ಅಲ್ಲ, ಅಂಜಲಿ ಅಂಬಿಗೇರ್ಗೆ ಹತ್ಯೆಯಾದ ಸಮಯದಲ್ಲಿ ಈ ಮೊದಲು ಪ್ರಕರಣ ದಾಖಲಾಗಿದ್ದ ವಿಜಯ್ ತಮ್ಮ PA ಆಗಿದ್ದ ಎಂಬ ಸತ್ಯವನ್ನು ಹೇಳಿದ್ದಲ್ಲದೆ, ಆತ ಎಲ್ಲಿಯೂ ಹೋಗಿಲ್ಲ, ಇಲ್ಲಿಯೇ ಇದ್ದಾನೆ ಎಂಬುದನ್ನು ಕೂಡ ವಿವರವಾಗಿ ತಿಳಿಸಿದ್ದಾರೆ. ಅದೆಲ್ಲದರ ಕುರಿತು ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ ನೋಡಿ.
ಒಂದು ಹೇಳ್ಬೇಕಂದ್ರೆ, ನಾನು ಯಾವುದೇ ರೀತಿಯಿಂದ ಕೊಟ್ಟೆ ಮಾಡಿಲ್ಲ. ಯಾಕಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಂಥ ಸರ್ಟಿಫಿಕೇಟ್ ಅದು. ಇವತ್ತೇ ಅಲ್ಲ, ಸುಮಾರು ಜನ ಇವತ್ತು ಆಲ್ರೆಡಿ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾರೆ, ಅದ್ರ ಮೇಲೆ MPಗಳಿದ್ದಾರೆ, ಅದ್ರ ಮೇಲೆ ಅನೇಕ ರಾಜಕಾರಣಿಗಳಿದ್ದಾರೆ ಮತ್ತು ಅನೇಕ ಶಿಕ್ಷಣ ಇದು ಕೂಡ ಕೊಟ್ಟಿದ್ದಾರೆ, ಸೌಲಭ್ಯ ಕೂಡ ಕೊಟ್ಟಿದ್ದಾರೆ. ನಾನು ಮೂಲತಃ ಹಿಂದೂ ಬೇಡ ಜಂಗಮ ಮತ್ತು ನಾನು ಕರ್ನಾಟಕ ರಾಜ್ಯ ಬೇಡ ಜಂಗಮ ಸಮಾಜ ಸಂಸ್ಥೆ ಯುವ ಘಟಕ ಅಧ್ಯಕ್ಷ. ನನ್ನ ಪೆಂಡೆಂಟ್ ಬಾಡಿ ಅಧ್ಯಕ್ಷರು KMP Vishwanath ಅಂತೇಳಿ ಬಳ್ಳಾರಿಯವರು. ನಮ್ಮ ಸಂಘಟನೆ ಇರೋದು ಸುಮಾರು 50 ಲಕ್ಷ ಜನ ಇದ್ದೀವಿ. ನಾನು ಒಕ್ಕೂಟದ ಅಧ್ಯಕ್ಷರು BD ಹಿರೇಮಠರು, ಧಾರವಾಡ. ಮತ್ತು ನಾನು ಯಾವುದೋ ರೀತಿಯಿಂದ ಮನ್ಯಾಗ ಪ್ರಿಂಟ್ ಮಾಡಿ ಕೊಟ್ಟಂಥ ಇದು ಅಲ್ಲ, ಅದು ಕರ್ನಾಟಕ ಸರ್ಕಾರ ಕೊಟ್ಟಂಥ ಜಾತಿ ಪ್ರಮಾಣ ಪತ್ರ. ಅದರಲ್ಲಿ ಯಾವುದೂ ಕೂಡ ಸುಳ್ಳಿಲ್ಲ. ನಾವು ಬೇಡ ಜಂಗಮರೇ ಮತ್ತು ಹಿಂದೂ ಬೇಡ ಜಂಗಮ ಕಾಲಮ್ನಲ್ಲಿ SC ST ಪಟ್ಟಿ ಇದೆ, ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಅಂತಾರೆ ಅದಕ್ಕೆ. ಅದರಲ್ಲಿ 19ನೇ ನಂಬರ್ ಸೆಂಟ್ರಲ್ ಗೌರ್ಮೆಂಟೇ ಕೊಟ್ಟಿದ್ದು. 103 ಸಮಾಜ ಇದ್ದಾವೆ, 103 ಜಾತಿ ಇದ್ದಾವೆ, ಅದ್ರಾಗ 19ನೇ ನಂಬರ್ ನಮ್ಮದು.
ಅದರಿಂದ ಯಾವುದೋ ರೀತಿಯಿಂದ ನಾವು ಮೋಸ ಮಾಡಿಲ್ಲ ಮತ್ತು ಮೋಸ ಮಾಡೋಕ್ಕೆ ಬರಂಗೂ ಇಲ್ಲ. ನಾವು ಯಾವುದೋ ರೀತಿಯಿಂದ ಅವರಿಗೆ ಬಚಾವ್ ಮಾಡೋ ಕೆಲಸ ಮಾಡಿಲ್ಲ. ಅವ್ರು ನಮ್ಮ PA ಇಲ್ಲ ಅಂತಲ್ಲ, ವಾರ್ಡ್ನಾಗ ನನ್ನ ಕಾರ್ಯಕರ್ತನೇ, ಕಾಂಗ್ರೆಸ್ ಕಾರ್ಯಕರ್ತನೇ ಮತ್ತು ನನ್ನ ಜೊತೆ ಕೆಲಸ ಮಾಡ್ತಾಯಿದ್ದಾನೆ.
ಹ್ಮ್.
ಅದು ಹಿಂದಕ್ಕಾಗಿದ್ದ ಕೇಸು, ಪೋಸ್ಕೋ ಕೇಸ್ ಕೋರ್ಟಲ್ಲಿದೆ, ಕೋರ್ಟಲ್ಲಿ ನಡೀತಾ ಇದೆ. ಎಲ್ಲಿ ಇಲ್ಲ, ನಮ್ಮ ಜೊತೆಗೆ ಇದ್ದಾನೆ. ಇಲ್ಲ ಎಲ್ಲರೂ ನೋಡಿದಾರಲ್ಲ, ಅಲ್ಲೇ ಇದ್ದಾನೆ, ಅವನೆಲ್ಲಿ ಹೋಗ್ಯಾನ?
ಹ್ಮ್. ಹ್ಮ್. ಹ್ಮ್.
ಅವ್ರ ಮನೆಗೆ ಅವರು ಪಾಪ ಸಣ್ಣ ಹುಡುಗಿ, ಆಕೆಗೆ ಮಾಹಿತಿ ಇಲ್ಲ.
ಹ್ಮ್.
ಮತ್ತು ಆಲ್ರೆಡಿ ಕೇಸ್ ಆಗಿದೆ, ಅವ್ನು ಜೈಲಿಗೆ ಹೋಗ್ಯಾನೆ. ಆ ಒಂದು ಪ್ರಕರಣಕ್ಕೆ ಅವ್ರ ಮನೆ ಮುಂದೆ ಬಂದು ಕುಂದಿರ್ಬೇಕಾಯ್ತು ಅಂತ ಅವ್ರ ಬೇಡಿಕೆ.
ಅಲ್ಲ
ಅಲ್ಲ, ಅವರು ಈಗ ಕೇಳ್ಕೊಂಡಾರಲ್ಲ, CIDದವ್ರಿಗೆ ಬಿಟ್ಟು ವಿಚಾರ ಅವ್ರು ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ.
ಹ್ಮ್.
ಎರಡನೇ ಮಾತಲ್ಲ, ಬಚಾವ್ ಯಾರೋ ಇರಲಿ ಸರ್, ಕೊಲೆ ಕೊಲೆನೇ, ವೈಯಕ್ತಿಕವಾಗಿ ಏನಾರೇ ಇರಲಿ, ನನಗದು ಸಂಬಂಧ ಇಲ್ಲ.
ಹ್ಮ್.
ಯಾವ ಕೊಲೆ ಮಾಡ್ತಾನೋ ಅವ್ರ ಮನೆಗೆ ನಾನು ನಿಲ್ಲವನೇ.
ಹ್ಮ್.
ಅವನು ಕೊಲೆ ಮಾಡೋಕೆ ಯಾರಿಗೂ ಅಧಿಕಾರ ಇಲ್ಲ.
ಹ್ಮ್.
ನಾನು ಅವ್ರ ಬೆನ್ನಿಗೆ ನಿಲ್ಲವನ. ಅವ್ರು ಬಡವರಿರಲಿ, ಶ್ರೀಮಂತರಿರಲಿ, ಕರೀಲಿ ಕರ್ದ ಇರಲಿ, ನನ್ನ ಧರ್ಮ ನನ್ನ ಮಗಳು ಕಳ್ಕೊಂಡೆ ನನಗೆ ನೋವೈತೆ.
ಹ್ಮ್.
ನಾನು 101% ಯಾರ ಮನೆಗೆ ಈ ರೀತಿ ಷಡ್ಯಂತ್ರ ಮಾಡಿ ಕೊಲೆ ಮಾಡ್ತಾರೆ ಅಥವಾ ಅವ್ರಿಗೇನು ಅನ್ಯಾಯ ಆದ್ರೆ ನಾನು ನಿಲ್ಲವನೇ.
ಆಮೇಲೆ ನೀವು ಬೇಲ್ ಕೊಡ್ಸಿದ್ರಂತೆ ಅವ್ರಿಗೆ.
ನಾನು ಕೊಟ್ಟಿದ್ರೆ ಅವ್ನ ಪೇಪರ್ಸ್ ತೆಗಿಸ್ಲಿ, ನೋಡ್ಕೊಳ್ಳಿ.
ಹ್ಮ್.
ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ, ಅದನ್ನು ತನ್ನ ತೋರಿಸ್ಲಿ.
ಹ್ಮ್.
ನಾನು ಏನಾರು ಕೊಟ್ಟಿದ್ದರೆ ನಮ್ಮ ಮೇಲೆ ನೋಡ್ರಿ, ಈಗ ನನ್ನ ಹಣಿ ಬೇಕಾಗಿದೆ ಅಷ್ಟೇ, ಕಾಣದ ಕೈ ಕೆಲಸ ಮಾಡ್ತಾಯಿದೆ ಅಂತ ಹೇಳೇನಲ್ಲ, ಇದಕ್ಕೂ ಕೂಡ ಅವರೇ ಕೆಲಸ.
ಹ್ಮ್. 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 ಹ್ಮ್.
ಈಗ ನನ್ನ ಜೊತೆಗೆ ಯಾರ್ಯಾರು ಇರ್ತಾರೆ ಒಬ್ಬೊಬ್ಬರನ್ನ ಕಟ್ ಮಾಡಬೇಕು, ಏನೇನು ಮಾಡಬೇಕು.
ಹ್ಮ್. ಹ್ಮ್.
ಈಗ ಅವ ನಮ್ಮ ಸಮಾಜದ ಹುಡುಗ ಆಗಿದೆ, ಇಲ್ಲ ಅಂತಲ್ಲ, ಬಡ ಹುಡುಗ, ಅವ್ರ ತಾಯಿ ತಂದಿಲ್ಲ, ಅವ್ರ ತಾಯಿ ಪಾಪ ಬೇರೆದವ್ರ ಮನೆಗೆ ಕೆಲ್ಸಕ್ಕೆ ಹೋಗ್ಕಳ, ಅವರೇ ಕೈಕಾಲು ಮುಗಿದು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ದ, ಕೆಲಸ ಅವ್ರು ಬಿಡಿಸಿದ್ರು.
ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ಮ ಕಡೆ ಬರ್ತೇನೆ ಅಂದ, ನಾ ಬಾಪ ಏನು ತಪ್ಪೈತಿ, ಸ್ವಲ್ಪ ಕೆಲಸ ಕಲಿಸಿದೆ, ಅದರಿಂದ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಹ್ಮ್. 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 ಅಲ್ಲ, ಅವ್ರು ಲವ್ ಮಾಡ್ತಿದ್ ನಿಜ ಸರ್?
ಅದು ಏನೂ ಗೊತ್ತಿಲ್ಲ, ಅದು ಕೋರ್ಟಲ್ಲಿದೆ ಸರ್.
ಹ್ಮ್.
ಕೋರ್ಟಲ್ಲಿ ಇದ್ದಿದ್ದ ಮ್ಯಾಟ್ರ್ ನಾನು ಏನೂ ಮಾತಾಡಲ್ಲ, ಯಾಕಂದ್ರೆ ಕೋರ್ಟಲ್ಲಿ ಇರೋದು ನಮಗೂ ಗೊತ್ತಿಲ್ಲ, ಎವಿಡೆನ್ಸ್ ನಡೀತಾ ಇದೆ ಅಂತ ನನಗೆ ಇಷ್ಟ ಗೊತ್ತಿತ್ತು.
ಹ್ಮ್. ಹ್ಮ್.
ಮತ್ತು ಅವನು ಕೋರ್ಟಿಗೆ ಹೋಗ್ತಿದ್ದ, ಯಾವುದೂ ಕೂಡ ಕೋರ್ಟು ತಪ್ಪಿಸಿಲ್ಲ, ಅವ್ರು ಓಣಿನೂ ತಪ್ಪಿಸಿಲ್ಲ, ವಾರ್ಡು ತಪ್ಪಿಸಿಲ್ಲ, ಪ್ರತಿ ದಿವಸ ಅಪ್ಡೇಟ್ ಅದಾವು, ಎಲ್ಲ ರೀತಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್.
ನಾವು ಎಲ್ಲಿ ಹೋಗಿಲ್ಲ, ಕಾಣೆ ಆಗಿಲ್ಲ, ಏನಿಲ್ಲ, ಸುಳ್ಳು ಸುದ್ದಿ ಹೇಳ್ತಾ ಇದ್ದೆ.